ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? Welcome back to my channel Anu Logos Kannada. This is Tuesday mini vlog. And ನಿನ್ನೆ ಮಠದಿಂದ ಬರೋವಾಗ ಬೈಕ್ ವೀಲ್ಗೆ ನಾಯಿ ಮರಿ ಸಿಗಾಕೊಂಡ್ಬಿಟ್ಟಿತ್ತು. ಏಟಾಯ್ತಾ ಅಂತ ನೋಡೋಣ ಅಂತ ಹೋದರೆ ಏನೂ ಆಗಿರಲಿಲ್ಲ. ಆದರೆ ಬುಜ್ಜಿ ಬಿಡಬೇಕಲ್ವ, ಅವರಪ್ಪನ ಎತ್ಕೊಂಡು ಹೋಗೋಣ ಅಂತ ಕೇಳಿದ್ದಕ್ಕೆ ಅವರಪ್ಪ ಸರಿ ಆಯಿತು ನಡಿ ಅಂತ ಎತ್ಕೊಂಡೇ ಬಂದರು ಇಬ್ಬರು. ಅವರೇನೋ ಎತ್ಕೊಂಡ್ಬಂದು ಬಿಟ್ಬಿಟ್ಟು ಆಫೀಸ್ಗೆ ಹೋಗ್ಬಿಟ್ರು. ಇನ್ನು ಇವಳು ಇನ್ನೂ ಆ ನಾಯಿ ಮರಿನ ಎತ್ತಾಡಿಸೋದು, ಫ್ರೀಯಾಗಿ ಇರೋಕ್ಕೆ ಬಿಡಲಿಲ್ಲ ಒಂದು ನಿಮಿಷನೂ. ಬಂದಾಗಿಂದ ತಿನ್ನಬೇಕಾದ್ರೂ ಇವಳೇ ತಿನ್ಸೋಳು ಸ್ಪೂನಿಂದ. ಇನ್ನು ಮಧ್ಯಾಹ್ನ ಬೇರೆ ಆಗಿರೋದ್ರಿಂದ ನಮ್ಮ ಮನೆಯವರು ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಕೋಲ್ರಾಬಿ ಕರಿ ಮತ್ತು ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋಣ ನಾನಿಲ್ಲಿ ಒಂದು 4 ಜನಕ್ಕೆ ಆಗೋಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೊಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪು ಮತ್ತು ಬಿಸಿನೀರು ಕಾಯಿಸಿಕೊಂಡಿರೋದು. ಅದಕ್ಕೊಂಚೂರು ಒಂದು ಅರ್ಧ ಕಾಲು ಸ್ಪೂನ್ ಆಗೋಷ್ಟು ನಾನೊಂದು ಅರ್ಶಿನ ಪುಡಿ ಹಾಕ್ಕೊಂಡಿದ್ದೆ. ಮತ್ತು ಬೀಟ್ರೂಟ್ನ ನುಣ್ಣಗೆ ರುಬ್ಕೊಂಡ್ಬಿಟ್ಟು ಮಿಕ್ಸಿನಲ್ಲಿ ಹಾಕ್ಕೊಂಡಿದ್ದೆ. ಅದಕ್ಕೆ ಒಂಚೂರು ಸಣ್ಣಗೆ ತುರ್ಕೊಂಡಿರೋ ಕ್ಯಾರೆಟು, ಸಣ್ಣಗೆ ತುರ್ಕೊಂಡಿರೋ ಬೀಟ್ರೂಟ್ನೂ ಹಾಕ್ಕೊಂಡಿದ್ದೆ ನಾನು. ಚೆನ್ನಾಗಿ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10ರಿಂದ 15 ನಿಮಿಷ ನೆನೆಯೋಕೆ ಬಿಟ್ಟಿದ್ದೆ ನಾನು, ಚೆನ್ನಾಗಾಗುತ್ತೆ ಅಂತ. ಇನ್ನು ಈ ಕಡೆಗೆ ಒಂದು ಬಾಣಲಿನಲ್ಲಿ ಎಣ್ಣೆ ಇಟ್ಕೊಂಡು ಅದಕ್ಕೆ ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸಿವೆ ಮತ್ತು 1ರಿಂದ 2 ಆಗೋಷ್ಟು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ. ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೆ ನಾನು, ಚೆನ್ನಾಗಾಗುತ್ತೆ. ಒಂದು ಮೀಡಿಯಮ್ ಸೈಜಲ್ಲಿ ಆಗೋಷ್ಟು ಈರುಳ್ಳಿನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೆ. ಅದೊಂಚೂರು ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೋಬೇಕು. ಹುರ್ಕೊಂಡ್ಮೇಲೆ ನೆಕ್ಸ್ಟು ಗೆಡ್ಡೆಕೋಸನ್ನ ಆ್ಯಡ್ ಮಾಡಿಬಿಟ್ಟು ಅದು ಒಂದೆರಡು ರೋಸ್ಟ್ ತಿರುಗ್ಬಿಟ್ಟು ಎಣ್ಣೆಯಲ್ಲೇ ಬೇಯಿಸ್ಕೊಳ್ಳೋ ಹಾಗೆ ಸಾಫ್ಟ್, ಒಂಚೂರು ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು. ಅರ್ಧ ಬೆನೀತಿರ್ಬೇಕಾದ್ರೇನೆ ಒಂದು ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊಂಡು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕ್ಕೊಂಡ್ಬಿಟ್ಟು ಒಂಚೂರು ಅರ್ಶಿನ ಪುಡಿನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಎಲ್ಲನೂ ಒಂದು 4ರಿಂದ 5 ನಿಮಿಷದವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಅದನ್ನು ಆ ಕಡೆ ಬೇಯ್ಸೋಕೆ ಇಟ್ಬಿಟ್ಟು ಅದನ್ನು ಈ ಕಡೆಗೆ ಒಂದು ಬಾಣಲಿನಲ್ಲಿ ಒಂದು ಕಪ್ಪಾಗೋಷ್ಟು ಕಡಲೆ ಬೀಜ ತೊಗೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಅದನ್ನು ಹುರ್ಕೊಂಡ್ಬಿಟ್ಟು ನುಣ್ಣಗೆ ರುಬ್ಕೊಂಡು ಅದಕ್ಕೆ ನಾನೊಂದು ಸ್ಪೂನ್ ಆಗೋಷ್ಟು ಕರಿ ಎಳ್ಳು ಬಿಟ್ಟು ಎಳ್ಳನ್ನು ಸೇರಿಸಿದ್ದೆ ನಾನು, ಚೆನ್ನಾಗಾಗುತ್ತೆ ಟೇಸ್ಟು ಅಂದ್ಕೊಂಡು. ನೆಕ್ಸ್ಟು ಕರಿಗೆ ಅದನ್ನು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಒಂದು ಮಿಕ್ಸ್ ಕೊಟ್ಟರೆ ಸಾಕು, ಚೆನ್ನಾಗಾಗುತ್ತೆ. ಅದಾದಮೇಲೆ 2ರಿಂದ 3 ನಿಮಿಷ ಬೇಯಿಸ್ಕೊಂಡ್ರೆ ಕರಿ ರೆಡಿ ಆಯಿತು. ಇನ್ನೇನು ನಮ್ಮ ಮನೆಯವರು ಊಟಕ್ಕೆ ಬರೋ ಟೈಮ್ ಆಯಿತು ಅಂದ್ಕೊಂಡು ರೊಟ್ಟಿ ತಟ್ಟಿದರೆ ಆಯಿತು ಅಂತ ರೊಟ್ಟಿನ ತಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಒಂದು ಪೇಪರ್ಗೆ ಎಣ್ಣೆ ಸವರ್ಕೊಂಡ್ಬಿಟ್ಟು ನೀಟಾಗಿ ಅದ್ರ ಮೇಲೆ ಒಂಚೂರು ಉಳ್ಳೆ ಥರ ಮಾಡ್ಕೊಂಡ್ಬಿಟ್ಟು, ಈಗ ಒಬ್ಬಟ್ಟಿಗೆಲ್ಲ ಹೆಂಗೆ ಉಂಡೆ ಮಾಡ್ಕೊತೀವಿ ನೋಡಿ ಆ ಥರ ಮಾಡ್ಕೊಂಡ್ಬಿಟ್ಟು ನೀಟಾಗಿ ಸಾಫ್ಟಾಗಿ ಬೇರೆ ಇರುತ್ತಲ್ವ ಹಿಟ್ಟು, ಕೆಟ್ಟೋಗ್ಬಿಡುತ್ತೆ. ಅದಕ್ಕೆ ಕೈಯಿಂದನೇ ತಟ್ಕೊಂಡೆ ನಾನು.
ಹೆಂಚಿಗೆ ಹಾಕೋವಾಗ ನಿಧಾನಕ್ಕೆ ಹಾಕಬೇಕು, ಯಾಕಂದರೆ ಸಾಫ್ಟಾಗಿರುತ್ತಲ್ವ, ಕಿತ್ತೋಗ್ಬಿಡುತ್ತೆ ರೊಟ್ಟಿ ಎಲ್ಲನೂ, ಬಿಟ್ಕೊಂಬಿಡುತ್ತೆ ಅಂಟಿರೋದೆಲ್ಲನೂ. ಇನ್ನು ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಪಿಂಕ್ ಕಲರ್ ಇರೋ ಅಕ್ಕಿ ರೊಟ್ಟಿ ರೆಡಿ ಆಯಿತು. ರೊಟ್ಟಿ ರೆಡಿ ಆಗೋಷ್ಟರಲ್ಲಿ ಸ್ಕೂಲ್ಗೆ ಹೋಗಿದ್ದ ಮಗನೂ ಮನೆಗೆ ಬಂದ, ಆಫೀಸ್ಗೆ ಹೋಗಿದ್ದು ಯಜಮಾನ್ರು ಮನೆಗೆ ಬಂದರು. ಇನ್ನೇನು ಊಟಕ್ಕೆ ಹಾಕ್ಕೊಡೋಣ ಅಂತ ತಟ್ಟೆ ರೆಡಿ ಮಾಡಿಕೊಟ್ಟೆ ಅವರಿಬ್ರಿಗೂ. ಇನ್ನಿಬ್ರೂ ಊಟ ಮಾಡ್ಕೊಂಡ್ಬಿಟ್ಟು ಎಲ್ಲನೂ ಚಿಂಟು ನಾಯಿ ಜೊತೆ ಒಂಚೂರು ಆಟ ಆಡ್ಕೋತಾ ಇದ್ದ. ಆಮೇಲೆ ಬುಜ್ಜಿನೂ ಬಂದುಬಿಟ್ಟು ಅದನ್ನೆಲ್ಲ ಗೋಳೈಕೋತಾ ಇದ್ರು ಇಬ್ಬರು ಸೇರಿಕೊಂಡು. ನಮ್ಮವಳಂತೂ ನಾಯಿ ಬಂದಾಗಿಂದ ಫುಲ್ಲು ಖುಷಿಯಾಗವಳೆ, ಬಟ್ ನಾಯಿ ಮಾತ್ರ ಬೇಜಾರಲ್ಲೇ ಇತ್ತು. ಇನ್ನೇನು ಸಂಜೆ ಟೈಮ್ ಬೇರೆ ಆಯಿತು ಅಂತ ಅಂದ್ಕೊಂಡು ಟೀ ಕುಡ್ಕೊಂಡ್ರೆ ಆಯಿತು ಅಂತ ಟೀ ಮಾಡಿದೆ. ನಾವು ಗೊತ್ತಲ್ಲ, ಉತ್ತರ ಕರ್ನಾಟಕದ ಜನ, ಪ್ರಾಣ ಬೇಕಿದ್ರೆ ಬಿಡ್ತೀವಿ, ಟೀ ಮಾತ್ರ ಬಿಡಲ್ಲ. ಒಂದು ಮಾಸ್ ಡೈಲಾಗ್ನು ಹೊಡ್ಕೊಂಡು ಪಾರ್ಕ್ ಕಡೆ ಹೊರಟ್ವಿ. ಇನ್ನು ನಾಯಿ ಮರಿನ ಇವರಿಬ್ಬರು ಸೇರಿಕೊಂಡು ಬೈಕ್ ಮೇಲೂ ಬಿಡಲಿಲ್ಲ ಗೋಳೈಕೊಳ್ಳೋದು. ನಾಯಿ ಮರಿನೆಲ್ಲ ಬೈಕ್ ಮೇಲೆಲ್ಲ ಡ್ಯಾನ್ಸ್ ಮಾಡಿಕೊಂಡು ಪಾರ್ಕ್ ಹತ್ರ ಬಂದ್ವಿ ಅಂತೂ ಇಂತೂ. ಅಲ್ಲಿ ಬರೋದು ತಡ ಒಂದು ಶಾಕ್ ಆದಿತ್ತು ಚಿಂಟುಗೆ ಮತ್ತು ಬುಜ್ಜಿ. ಏನಪ್ಪ ಅಂತಂದರೆ, ಅಕಸ್ಮಾತಾಗಿ ನಾಯಿ ಮರಿ ಓನರು ಪಾರ್ಕ್ ಹತ್ರ ಸಿಕ್ಕರು. ಆಂಟಿ, ಇದೆಲ್ಲಿ ಸಿಕ್ತು ನಾಯಿ ಮರಿ ಅಂತ ಕೇಳಿದ್ಲು ಅವನು. ಆವಾಗ ನಾವು ಹಿಂಗೆ ಬರೋವಾಗ ರೋಡಲ್ಲಿ ಸಿಕ್ತು ಕಣೋ, ಎತ್ಕೊಂಡು ಹೋಗಿದ್ವಿ ನಮ್ಮ ಮನೆಗೆ ಅಂತ ಹೇಳಿದೆ ನಾನು. ಅದಕ್ಕೆ ಅವನು ಅವರಮ್ಮ ಜೆರಾಕ್ಸ್ ಹಾಕ್ಸೋಕೆ ಹೋಗಿದ್ರಂತೆ. ಆವಾಗ ಬೈ ಮಿಸ್ಸಾಗಿ ರೋಡ್ ಕ್ರಾಸ್ ಮಾಡಿಕೊಂಡು ಹೋಗ್ಬಿಟ್ಟಿದೆ ಅಂತೆ. ಅದು ಒಂಚೂರು ಮುಂದೆ ಹೋಗಿದ್ದಕ್ಕೆ ಹುಡ್ಕಾಡೋರಂತೆ ಎಲ್ಲನೂ, ಸಿಕ್ಕಿಲ್ವಂತೆ. ಅದು ನಮ್ಮ ಬೈಕಿಗೆ ಸಿಕ್ಕಿತ್ತಲ್ವ, ಅದಕ್ಕೆ ನಾವು ಕೇಳಿದ್ವಿ ಅಲ್ಲಿ ಎಲ್ಲರನ್ನೂ ಅಕ್ಕಪಕ್ಕದಲ್ಲಿ. ಇಲ್ಲ, ಇದು ಸಾಕಿರೋ ನಾಯಿ ಏನೂ ಅಲ್ಲ ಅಂತಂದು ಹೇಳಿದ್ರು ಅವರು. ಅದಕ್ಕೆ ಎತ್ಕೊಂಬಂದ್ವಿ ಮನೆಗೆ. ಆಂಟಿ ಕೊಡಿ ಆಂಟಿ, ನನಗೂ ರೋಡಲ್ಲೇ ಸಿಕ್ಕಿರೋದು, ಆಂಜನೇಯನ ದೇವಸ್ಥಾನಕ್ಕೆ ಹೋಗೋವಾಗ ಸಿಕ್ಕಿತ್ತು, ಅದಕ್ಕೆ ನಾನು ಇದಕ್ಕೆ ಅಂಜಿ ಅಂತ ಹೆಸ್ರಿಟ್ಟಿದ್ದೆ, ನಾಮ ಕೂಡ ಇಟ್ಟಿದ್ದೀನಿ ನೋಡಿ ಅಂತ ನಾಮ ಬೇರೆ ತೋರಿಸಿದ್ದಕ್ಕೆ ಹೋಗಲಿ ಬಿಡು ಅಂತ ಕೊಟ್ಬಿಟ್ಟು ಇನ್ನೇನು ಪಾರ್ಕ್ ಒಳಗಡೆ ಆಟ ಆಡ್ಕೊಂಡು ಟೈಮ್ ಪಾಸ್ ಆಯ್ತಲ್ವ. ನಮ್ಮ ಮಕ್ಕಳು ಕೂಡ ಮರ್ತ್ಕೊಂಡ್ಬಿಟ್ಟು ಅದನ್ನೆಲ್ಲನೂ ಆಟ ಆಡ್ಕೊಂಡು ಆಟ ಆಡಿಕೊಂಡು. ಜೋಕಾಲಿ ಆಡೋಕ್ಕೆ ಅಂತ ಬುಜ್ಜಿ ಬಂದರೆ ಹೇಳ್ತವ್ರೆ ಅಲ್ಲಿ ಅಕ್ಕಪಕ್ಕದವ್ರು ಇರಲ್ಲೆಲ್ಲೋ, ಬೀಳ್ತೀಯ ಕಣೆ ಬೀಳ್ತೀಯ ಕೆಳಗಿಳಿ ಅಂತಂದರೆ, ಇಲ್ಲ ಅಣ್ಣ ಆಡ್ತವನೆ ಅದಕ್ಕೆ ನಾನು ಅದೇ ಥರ ಆಡಬೇಕು ಅಂತ ಆಡ್ತಾಯಿದ್ಲು. ಇನ್ನು ನಾನು ಈ ಥರ ನಡ್ಕೊಂಡು ಹೋಗೋದು ನೋಡಿಬಿಟ್ಟು ನನ್ನ ಅವರಪ್ಪ ಕೈ ಹಿಡ್ಕೊಂಡ್ಬಿಟ್ಟು ನಡೆಸ್ತಾಯಿದ್ರು ಅಂತ ಅಂದ್ಕೊಂಡ್ಬಿಟ್ಟು ಅವಳು ನಡಿಯೋಕೆ ಹೋದ್ಲು, ಬರಲಿಲ್ಲ ಅದು. ಅದಕ್ಕೆ ನಾನು ಕೈ ಬಿಡಿಸ್ಬಿಟ್ಟು ಅವರಪ್ಪನ ಕೈ ಹಿಡ್ಕೊಂಡ್ಬಿಟ್ಟು ತಾನು ನಡೀತವಳೆ. ನೋಡಿ ಇವಾಗ ಮಾಡ್ತಾಳೆ ಅದೇ ಅದೇ ಅಂತ ಅದೇ ಅದೇ ಅಂತ ನನ್ಗೆ ಅಣ್ಕ ಮಾಡ್ತಿದ್ಲು ಅದನ್ನು. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ನೆನಪಾಯ್ತು, ಪಪ್ಪಿ ಎಲ್ಲಿ ಅಂತ ಕೇಳ್ತವಳೆ ಅವಳು. ಅದಕ್ಕೆ ಎಳ್ದಿಂದಲೆಲ್ಲನೂ ಹೆಸ್ರನ್ನ ಪಪ್ಪಿ ಅಂತ ಇಟ್ಟಿದ್ಲು. ಅಯ್ಯೋ, ಆಗಲೇ ಎಷ್ಟೊಂದು ಅಡ್ಜಸ್ಟ್ ಆಗಿಬಿಟ್ಟಿದ್ಲು ಅಲ್ಲಿ ನೋಡ್ರಿ, ಹುಡ್ಕೋದು ಅದ್ರ ಕೆಳಗಡೆಗೆ ಹೋಗೈತೆ ಅಂತ ಹುಡುಕ್ತಾಯಿದ್ಲು ಪಾಪ.
ಅದು ಆಟ ಆಡೋ ಮೂಡಲ್ವಾ, ಸ್ವಲ್ಪ ಹೊತ್ತು ಹೆಂಗೋ ಮರ್ತ್ಕೊಂಬಿಟ್ಟಿದ್ಲು. ಆಮೇಲೆ ಡಸ್ಟ್ಬಿನ್ನು ಅಂತಿಲ್ಲ, ಅಲ್ಲಿ ಕಸ ಕಡ್ಡಿ ಎಲ್ಲ ಇತ್ತು. ಯಪ್ಪ, ಅಷ್ಟೊಂದು ಹುಡ್ಕಾಡ್ಬಿಟ್ಲು ಆಮೇಲೆ ಎಲ್ಲನೂ. ನನಗೆ ಅವಳನ್ನು ಅವಳ ಹಿಂದೆ ಹಿಂದೆ ಹೋಗೋವಾಗ್ಲೇನೆ ಅಲ್ಲೊಂದು ಸಂಪಿಗೆ ಗಿಡದಲ್ಲಿ ಒಂದೇ ಒಂದು ಹೂವು ಇತ್ತು. ಒಂದೇ ಅಂದರೆ ಗಿಡ ಇದ್ರೂ ಇದು ಒಂದೇ ಗಿಡದಲ್ಲೇ ಒಂದೇ ಒಂದು ಹೂವು ಇತ್ತು. ಅದೇನೋ ಮೋಸ್ಟ್ಲಿ ನನಗೆ ಇವ್ರು ಕೊಡಬೇಕು ಅನ್ನೋದು ಇತ್ತೇನೇನೇನೋ, ಅದಕ್ಕೆ ನಮ್ಮ ಮನೆಯವರು ನನಗೆ ಸಂಪಿಗೆ ಹೂವನ್ನ ತಂದು ಕೊಟ್ಟರು. ಇನ್ನು ಇವಳು ಬೇರೆ ಸುಮ್ಮನೆ ಇರಲಿಲ್ಲ, ಎಲ್ಲನೂ ಕೈಯಿಂದ ಎಕ್ಸಸೈಸ್ ಮಾಡಿಸಿದ್ರೆ ಅವಳು ಬಾಡಿ ಅದ್ರ ಮೇಲೆ ಕೂತ್ಕೊಂಡು ಟ್ಯಾಕ್ಟ್ರ್ ಥರ ಓಡಿಸ್ತಾ ಇದ್ಲು. ಇಳಿ ಇಳಿ ಅಂದರೂ ಕೂಡ ಇಳಿತಾನೇ ಇರಲಿಲ್ಲ. ಹಾಗೆ ಇನ್ನೇನು ಹೊರ್ಗಡೆನೂ ಬಂದಿದ್ವಲ್ಲ, ಹೇರ್ ಕಟ್ ಮಾಡಿಸಿದ್ರೆ ಹೇರ್ ಕಟ್ ಆಗುತ್ತೆ ಅಂತ ಹೊರಟ್ವಿ ಹೇರ್ ಕಟ್ಗೋಸ್ಕರನೇ. ಇನ್ನೇನು ಇವಳು ಬೇರೆ ಕೆಳಕ್ಕೆ ಇಳಿತಾ ಇರಲಿಲ್ಲ. ಹೋಗೋಣ ಹೋಗೋಣ ಅಂತಂದರೆ ಟೈಮ್ ಆಗೋಯ್ತು. ಇನ್ನು ನಾನು ಹೇರ್ ಕಟ್ ಮಾಡ್ಸೋಣ ಅಂತ ಹೊರಟಿದ್ದು ಕಾರುಣ್ಯ ಬ್ಯೂಟಿ ಪಾರ್ಲರ್ ಹತ್ತಿರ. ಇದಿರೋದು ಬಸವಪಟ್ಟಣದಲ್ಲಿ, ಸಿದ್ಧಗಂಗಾ ಮಠಕ್ಕೆ ಹೋಗೋ ರೋಡಲ್ಲಿ ಬ್ರಿಡ್ಜ್ ಬರುತ್ತಲ್ವ, ಬ್ರಿಡ್ಜ್ ಕೆಳಗಡೆನೇ ಇರೋದು. ಬ್ರಿಡ್ಜ್ ಕೆಳಗಡೆ ಬಲಗಡೆ ಸೈಡಲ್ಲಿ ಬರುತ್ತೆ. ನೋಡಿ, ನನ್ನ ಹೇರ್ಸು ಫಸ್ಟೆಲ್ಲ ಎಷ್ಟು ಲಾಂಗಾಗಿತ್ತು, ಬಟ್ ಇದನ್ನು ಮೇಂಟೈನ್ ಮಾಡೋಕ್ಕೆ ಕಷ್ಟ ಆಗಿತ್ತು. ಕೂದಲು ಬರಲ್ಲ ಅಂತ ಒಬ್ಬರು ಪ್ರಾಬ್ಲಮ್ ಇದ್ದರೆ, ನನ್ನ ಕೂದಲು ಬಂದಮೇಲೆ ಕಟ್ ಮಾಡಿಸ್ಬೇಕು ಅಂತ ಅನ್ನೋದು ಒಂದು ಆಸೆ ಇತ್ತು. ಅಂದರೂ ಫಸ್ಟ್ ಟೈಮ್ ಮಾಡಿಸ್ತಾ ಇರೋದು ಹೇರ್ ಕಟ್ನೆಲ್ಲನೂ. ಇವರು ಫೇಶಿಯಲ್ ಎಲ್ಲ ಮಾಡಿಕೊಡ್ತಾರೆ ನೀಟಾಗಿ. ನೋಡಿ, ಮಾಡಿಸಿದ್ಮೇಲೆ ಈ ಥರ ಆಯಿತು ನನ್ನ ಹೇರ್ಸು. ನಿಜ ಸಖತ್ತಾಗಿ ಮಾಡಿಕೊಟ್ಟಿದ್ರು ಅಕ್ಕ.
ನಾನು ಮಾಡಿಸಿರೋ ಹೇರ್ ಕಟ್ ಬಂದುಬಿಟ್ಟು ಶಾರ್ಟ್ ಲೇಯರ್ ಹೇರ್ ಕಟ್
ಎಲ್ಲ ಮುಗಿಸ್ಕೊಂಡು ಹೊರ್ಗಡೆ ಊಟಕ್ಕೆ ಹೋದರೆ ಆಯಿತು ಅಂತ ಹೊರ್ಗಡೆ ಊಟಕ್ಕೆ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ.
ಹೋಗೋವಾಗ ದಾರಿನಲ್ಲಿ ಸಿದ್ಧಗಂಗಾ ಮಠದ ಜಾತ್ರೆನೂ ಆಲ್ರೆಡಿ ಸ್ಟಾರ್ಟ್ ಆಗೋಗಿತ್ತು.
ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.